ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಲೋ ಸ್ನೇಹಿತರೆ, ಮೊದಲನೇದಾಗಿ ನನ್ನೆಲ್ಲ ಮುದ್ದು ಸಹೋದರಿಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೇನಪ್ಪ ಸವಿತಾ ಏನ್ ಕೈಯಲ್ಲಿ ಇಟ್ಕೊಂಡಿರುವಂತದ್ದು ಅನ್ಬೋದು, ಬೇಲದ ಹಣ್ಣು ಸ್ನೇಹಿತರೆ. ನಮ್ಮೂರ್ ಕಡೆ ಬಂದ್ಬಿಟ್ಟು ಬೆಲ್ಲದ ಹಣ್ಣು ಅಂತ ಕರಿತೀವಿ. ಬೇಲದ ಹಣ್ಣು ಸ್ನೇಹಿತರೆ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. ಹಣ್ಣಾಗಿದೆ ಸ್ನೇಹಿತರೆ, ಎಲ್ಲ ಹಣ್ಣಾಗಿದೆ ಆಲ್ರೆಡಿ. ಈಗ ಏನಿದ್ರು ಜ್ಯೂಸ್ ಮಾಡ್ಕೊಂಡು ಪಾನಕ ಮಾಡ್ಕೊಂಡು ಕುಡಿಯೋದೊಂದೇ ಬಾಕಿ ಇರೋದು. ಹಾಗಾಗಿ ನಿಮ್ಮೆಲ್ರಿಗೂ ಹಾಗೇನೆ ವಿಶ್ ಮಾಡ್ತಾ ಈ ಒಂದು ವಿಡಿಯೋ ಸ್ನೇಹಿತರೆ, ಜ್ಯೂಸ್ ಮಾಡೋದೆಲ್ಲ ಹೇಗೆ ಅಂತೇಳಿ ತೋರಿಸ್ತೀನಿ ಸ್ನೇಹಿತರೆ. ನಾವೆಲ್ಲ ಚಿಕ್ಕವರಿದ್ದಾಗ ಹಾಗೇನೆ ಒಡೆದ್ಬಿಟ್ಟು ಓಪನ್ ಮಾಡ್ಕೊಂಡು ಹಾಗೆ ತಿಂತಾ ಇದ್ವಿ. ಯಾವಾಗಾದ್ರೂ ಒಂದೊಂದ್ಸಲ ಬೆಲ್ಲ ಹಾಕ್ಬಿಟ್ಟು ಪಾನಕ ಮಾಡಿ ಕುಡಿತಾ ಇದ್ವಿ ಸ್ನೇಹಿತರೆ. ಆದ್ರೆ ಹೆಚ್ಚು ಅಂದ್ರೆ ಈ ತರ ಚಿಕ್ಕದಿರ್ತಿತ್ತಲ್ಲ, ಒಡೆದ್ ಬಿಡೋದು, ಹಾಗೇನೆ ಕೈಯಲ್ಲಿ ಹಿಡ್ಕೊಂಡು ತಿಂತಾ ಇರ್ತಿದ್ವಿ ಸ್ನೇಹಿತರೆ. ಈ ರೀತಿಯಾಗಿರ್ತಿತ್ತು. ನಮ್ಮೂರ್ ಕಡೆ ಬಂದ್ಬಿಟ್ಟು ತುಂಬಾ ಸಿಗುತ್ತೆ ಹೆಚ್ಚಿಗೆ, ಇಲ್ಲಿ ಅಪರೂಪ ಅಂತಾನೆ ಹೇಳ್ಬೋದು. ನಮ್ಮೂರ್ ಕಡೆದೇ ನಮ್ಮ ಹಿರಿಯೂರಲ್ಲಿ ತಗೊಂಡ್ ಬಂದಿರೋದು, ಹಾಗಾಗಿ ತುಂಬಾನೇ ಖುಷಿ ಇದೆ ಸ್ನೇಹಿತರೆ. ಬನ್ನಿ ಪಾನಕ ಎಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಹಾಗೇನೆ ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸ್ತೇನೆ ಸ್ನೇಹಿತರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೇಲದ ಹಣ್ಣು ಸ್ನೇಹಿತರೆ, ನಮ್ಮೂರ್ ಕಡೆ ಬಂದ್ಬಿಟ್ಟು ಬೇಲದ ಹಣ್ಣು ಅಂತಾನೆ ಕರೆಯೋದು, ಬೇಲದ ಹಣ್ಣು ಅಂತಾನು ಕರೀತಾರೆ ಸ್ನೇಹಿತರೆ. ಆಯಾ ಊರುಗಳಿಗೆ ಅಂದ್ರೆ ತಕ್ಕಂತೆ ಒಂದೊಂದ್ ಹೆಸರುಗಳನ್ನ ಕರೀತಾರ ಅಂತಾನೆ ಹೇಳ್ಬೋದು. ನಮಿಗಂತೂ ತುಂಬಾನೇ ಇಷ್ಟ ಈ ಹಣ್ಣು ಬಂದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್ ನೋಡಿ ಸ್ನೇಹಿತರೆ. ಆ ಕಡೆ ಇರೋದು ಸ್ವಲ್ಪ ಇನ್ನ ಇದು ಕಾಯಿ ಇದ್ದಾಗೆ ಇದೆಲ್ಲ, ಹಾಗಾಗಿ ಅದು ಸ್ವಲ್ಪ ರೀತಿಯಾಗಿದೆ. ಹಣ್ಣಿದ್ದಾಗ ಈ ರೀತಿಯಾಗಿ ಬರುತ್ತೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ಹಣ್ಣು ಬಂದ್ಬಿಟ್ಟು ಸ್ವಲ್ಪ ಸಿಹಿ ಮತ್ತು ಹುಳಿ ಮಿಶ್ರಿತವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಕೆಲವೊಬ್ರು ಬೆಲ್ಲ ಹಾಕೊಂಡು ಹಾಗೇನೆ ತಿಂತಾರೆ, ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ ಆರೋಗ್ಯಕ್ಕೆ. ಹೆಚ್ಚಿಗೆ ಬಂದ್ಬಿಟ್ಟು ನಮ್ಮೂರ್ ಕಡೆನೂ ಶರ್ಬತ್ ಮಾಡ್ಕೊಂಡೆ, ಜ್ಯೂಸ್ ಮಾಡ್ಕೊ ಪಾನಕ ಅಂತ ಹೇಳ್ತೀವಿ, ಪಾನಕ ಮಾಡ್ಕೊಂಡೇ ಕುಡಿತಾ ಇದ್ದಿದ್ದು ಸ್ನೇಹಿತರೆ. ಆದ್ರೆ ನಾವು ಚಿಕ್ಕ ಚಿಕ್ಕದಿರ್ತೈತಲ್ಲ ಅಂಥದೆಲ್ಲ ಏನ್ ಮಾಡ್ತಿದ್ವಿ, ಕೈಲಿ ಹಿಡ್ಕೊಂಡ್ಬಿಟ್ಟು ಹಾಗೆ ತಿಂತಾ ಇರ್ತಿದ್ವಿ ಸ್ನೇಹಿತರೆ. ತುಂಬಾ ಇದು ಸ್ವಲ್ಪ ಬಂದ್ಬಿಟ್ಟು ಹುಳಿ ಇದೆ ಸ್ನೇಹಿತರೆ. ನಮ್ಮ ಅವಾಗೆಲ್ಲ ನಾವು ತಿಂತಾ ಇದ್ವಲ್ವಾ, ಹಾಗೆ ನಾವು ಬೆಲ್ಲ ಸೇರಿಸ್ಕೊಳ್ತಿರ್ಲಿಲ್ಲ, ಏನಿಲ್ಲ.
ಹಾಗೇನೆ ತಿಂತಾ ಇರ್ತಿದ್ವಿ. ಏನಂದ್ರೆ ಹುಣ್ಸೆಕಾಯಿ ಅದು ಇದು ಎಲ್ಲ ದ್ವಾರ ಹುಣ್ಸೆಕಾಯಿ ಅಂತ ಬರೋದಲ್ಲ ಹುಣ್ಸೆ ಮರದಲ್ಲಿ, ಅದೆಲ್ಲ ಹಾಗೆ ತಿಂತಾ ಇದ್ವಲ್ವಾ. ಹಾಗಾಗಿ ಅದೇನೋ ಗೊತ್ತಿಲ್ಲ, ಏನ್ ಹುಳಿ ಅಷ್ಟೇನ್ ಗೊತ್ತಾಗ್ತಾ ಇತ್ತೋ ಇಲ್ವೋ, ಸುಮ್ನೆ ತಿಂತಾ ಇದ್ವು, ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು. ಇದನ್ನು ತುಂಬಾ ಚೆನ್ನಾಗಿದೆ. ಬೆಲ್ಲ ನಮಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಏಲಕ್ಕಿ ಪುಡಿ ಏಲಕ್ಕಿ ಹಾಕೊಂಡ್ಬಿಟ್ಟು ನಾವು ರುಬ್ಕೊಳ್ಬೇಕು, ಚೆನ್ನಾಗಿರತ್ತೆ. ಏನಂದ್ರೆ ಇದು ಸ್ವಲ್ಪ ಅಲೆ ಡ್ರೈ ಆದಂಗಾಗಿತ್ತು ಸ್ನೇಹಿತರೆ. ಹಾಗಾಗಿ ನಾನು ಏನಂದ್ರೆ ಮಿಕ್ಸಿ ಜಾರ್ಗೆ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಇಲ್ಲ ಅಂತಂದಿದ್ರೆ ಸ್ವಲ್ಪ ಕೈಯೆಲ್ಲ ಕಿವುಚ್ಬಿಟ್ಟು ಮಾಡ್ತಾ ಇದ್ದೆ, ಚೆನ್ನಾಗಿರೋದು. ಆದ್ರೆ ಇದು ಬೀಜದು ಎಲ್ಲ ಸೇರ್ಕೊಳ್ಳುತ್ತಲ್ಲ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿರುವಂಥದ್ದು. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮೂರಲ್ಲಿ ಆ ಇವಾಗಿನ ಮುಂಚೆ ಎಲ್ಲ ಅದೇ ರೀತಿಯಾಗಿ ಮಾಡ್ತಿದ್ದೆ. ಇವಾಗಿನ ಇದ್ರಲ್ಲಿ ನಾನು ಒಬ್ರ ಮನೆಗೆ ಹೋಗಿದ್ದೆ. ಹೋಗಿದ್ದಾಗ ಅವ್ರು ಪಾನಕ ಮಾಡ್ಕೊಟ್ರಲ್ವಾ, ಬರ್ರನ ಮಿಕ್ಸಿ ಜಾರಿಗೆ ಹಾಕಿದ್ರು, ಸೋಸ್ಬಿಟ್ರು, ಹಾಗೇನೆ ಕೊಟ್ರು. ಸೋಸ್ಲು ಇಲ್ಲ ಅನ್ಸುತ್ತೆ ಸ್ನೇಹಿತರೆ, ಹಾಗೇನೆ ಕೊಟ್ರು. ನಾನಂದೆ ಕಹಿ ಬರಲ್ವಾ ಅಕ್ಕ ಅಂದೆ. ಕಹಿ ಬರೋದಿಲ್ಲ ಏನಿಲ್ಲ, ಚೆನ್ನಾಗಿರುತ್ತೆ ನೋಡು, ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕು ಬೀಜ ಎಲ್ಲ ಅಂತಂದ್ರು. ಹೌದಲ್ವಾ, ಇದು ಕರೆಕ್ಟ್ ಇದೆ ಅಂತೇಳಿ ಮತ್ತೆ ನಾನು ಹಾಗೇನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಮಗನಿಗೆ ಕೊಡೋಣ ಅಂತೇಳಿ ತಗೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಅಂದ್ರೆ ಅಷ್ಟು ಚೆನ್ನಾಗಿದೆ. ಹಾಗೇನೆ ಸ್ವಲ್ಪ ಒಂದೊಂದು ಬಂದ್ಬಿಟ್ಟು ಬೆಂಡಾಗಿತ್ತು ಸ್ನೇಹಿತರೆ. ಮಗಳಿಗೆ ಮೊನ್ನೆ ಊರಿಗೆ ಬಿಡಕ್ ಹೋಗಿದ್ರಲ್ಲ ಅವ್ರ ಚಿಕ್ಕಪ್ಪ, ಅವಾಗ ತಗೊಂಡ್ ಬಂದಾಗ ಅಲ್ಲಿ ಇಟ್ಕೊಂಡು ಅಲ್ಲಿಂದ ನಮಗೆ ಕಳ್ಸೋ ಅಷ್ಟ್ರಲ್ಲಿ ಇದು ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೇದು. ನಿಮಗೆ ಸಿಕ್ಕರೆ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಸಿಂಪಲ್, ಅದಕ್ಕೇನಿಲ್ಲ, ಬೆಲ್ಲ ಹಾಕೋದು ಅಷ್ಟೇ, ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರೋದಷ್ಟೇ. ನಂತರ ಇಲ್ಲಿ ಬಂದ್ಬಿಟ್ಟು ಸಂಜೆ ಅಡ್ಗೆಗೆ ಪಲ್ಯ ಮಾಡೋಣ ಅಂತೇಳಿ, ಚಪಾತಿ ಮಾಡೋಣ ಅಂತೇಳಿ ಪಲ್ಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಉಪ್ಪು, ಅರ್ಶಿಣ ಪುಡಿಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಉಪ್ಪು ಹಾಕೊಂಡ್ಬಿಟ್ರೆ ಚೆನ್ನಾಗಿ ಬೇಗ ಇದಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಉಪ್ಪು ಅರ್ಶಿಣ ಪುಡಿ ಹಾಕೊಂಡು ನಂತರ ನೋಡಿ ಕ್ಯಾಪ್ಸಿಕಮ್ ಸ್ನೇಹಿತರೆ, ಸ್ವಲ್ಪ ಒಂದು ಎರಡು ದಿನ ಆಗಿತ್ತಲ್ಲ ತಗೊಂಡು, ಆಲ್ರೆಡಿ ಹಣ್ಣೆ ಹಣ್ಣಾಗೋದಕ್ಕೆ ಬಂದಿದೆ, ಕೆಂಪು ಬಂದಿದೆ ನೋಡಿ ಸ್ನೇಹಿತರೆ. ಇದನ್ನೆಲ್ಲದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಂದು ಬೀಟ್ರೂಟ್ ಪಲ್ಯ ಎಲ್ಲ ಮಾಡಿದ್ದೆ, ಅದು ವಿಡಿಯೋ ಯಾಕೆ ಇದು ಆಗ್ತಾ ಇಲ್ಲ ಸ್ನೇಹಿತರೆ, ಹಾಗಾಗಿ ಇದೊಂದು ಪಲ್ಯದ ರೆಸಿಪಿ ಅಷ್ಟನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ನಂತರ ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗೇನೆ ತಿಂದ್ಬಿಡ್ಬೋದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ನಾನು ಮಾಮೂಲಿ ಯಾವಾಗ್ಲೂ ನೀರನ್ನ ಸೇರಿಸ್ತೀನಲ್ವಾ, ಹಾಗಾಗಿ ಸ್ವಲ್ಪ ನೀರನ್ನ ಸೇರಿಸಿ ಮಾಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಸೇರಿಸಿದ್ದೀನಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ನಮಗೆ ಆಲ್ರೆಡಿ ಏನಂದ್ರೆ ಸ್ನೇಹಿತರೆ, ನಮಗೆ ಮಸಾಲೆ ಎಲ್ಲ ಸಾಂಬಾರ್ ಪುಡಿ ಎಲ್ಲ ಹಾಕಿ ಊಟ ಮಾಡಿ ಅಭ್ಯಾಸ ಅಲ್ಲ, ಹಾಗಾಗಿ ಹಾಗೆ ತಿನ್ಬೇಕಂದ್ರೆ ಸ್ವಲ್ಪ ಅಷ್ಟು ಇಷ್ಟ ಆಗ್ತಾ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಪಲ್ಯಗಳಿಗೆಲ್ಲ ಈ ರೀತಿಯಾಗಿ ಧನಿಯಾ ಪುಡಿಯನ್ನ ಸೇರಿಸ್ತೀನಿ ಸ್ನೇಹಿತರೆ.
ನಂತರ ನೀರು ಸ್ವಲ್ಪ ನೀರು ಹಾಕೊಂಡಿದ್ದೀನಿ ಅಷ್ಟೇ, ಹೆಚ್ಚಿಗೆ ಏನು ಹಾಕೊಂಡಿಲ್ಲ. ಇಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲ ಹೊಂದಿಸ್ಕೊಂಡು ಸ್ವಲ್ಪ ಮತ್ತೆ ಉಪ್ಪು ಬೇಕಂದ್ರೆ ನೋಡ್ಬಿಟ್ಟು ಉಪ್ಪನ್ನು ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕುದಿಸ್ಕೊಂಡ್ವಿ ಅಂದ್ರೆ ಪಲ್ಯ ರೆಡಿ ಆಗುತ್ತೆ. ನಂತರ ಇಲ್ಲಿ ಬಂದ್ಬಿಟ್ಟು ಬೀಟ್ರೋಟ್ ಚಪಾತಿ ಸ್ನೇಹಿತರೆ. ಬೀಟ್ರೋಟ್ ಪಲ್ಯ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಅನ್ನಿಸ್ತು, ಅದಕ್ಕೋಸ್ಕರ ಚಪಾತಿ ಮಾಡೋಣ ಅಂತೇಳಿ ಬೀಟ್ರೋಟ್ ಚಪಾತಿ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ಬಿಸಿ ಬಿಸಿ ತಿಂತಾ ಇದ್ರೆ ತುಂಬಾ ಇಷ್ಟ ಆಗ್ತಿತ್ತು. ನನ್ನ ಮಗ ಇದೇನಮ್ಮ ಕಲರ್ಸ್ ಚಪಾತಿ ಅಂತ ಹೇಳ್ಬಿಟ್ಟು ಹಾಗೇನೆ ಕೈಲೇ ಹಿಡ್ಕೊಂಡು ತಿಂತಾ ಇದ್ದ ಸ್ನೇಹಿತರೆ. ಒಟ್ಟಾರೆಯಾಗಿ ಇಷ್ಟ ಆಯ್ತಲ್ಲ, ಅದು ಖುಷಿ ಆಯ್ತು. ಖಂಡಿತವಾಗ್ಲೂ ಇನ್ ಮುಂದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಸ್ನೇಹಿತರೆ ಯಾವಾಗ್ಲೂ. ನನಗಂದ್ರೆ ಬೀಟ್ರೋಟ್ ಅಂದ್ರೆ ನನಗೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದ್ಸಲ ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ನಮ್ಮ ರಾಗಿ ಇದು ರೊಟ್ಟಿ ಮಾಡಿದಾಗ್ಲೂ ಕೆಂಪು ರಾಗಿ ಇರುತ್ತಲ್ಲ, ಇಷ್ಟು ಫುಲ್ ಈ ತರ ಕಾಣ್ತಾ ಇರೋದಲ್ಲ. ಆದ್ರೂ ಬಿಸಿ ರೊಟ್ಟಿ ಮಾಡಿದಾಗ ಖಂಡಿತವಾಗ್ಲೂ ಹೋಲಿಕೆ ಬರುತ್ತೆ, ಆದ್ರೆ ಪೂರ್ತಿಯಾಗಿ ಹೋಲಿಕೆ ಇರೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. ನೀವು ಖಂಡಿತವಾಗ್ಲೂ ಬೀಟ್ರೋಟ್ ಹೆಚ್ಚಿಗೆ ತಗೊಂಡ್ ಬಂದಾಗ ಟ್ರೈ ಮಾಡಿ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಇವತ್ತಿನ ನನ್ನ ವಿಡಿಯೋ ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ನಮಸ್ಕಾರ. ಬಿಸಿ ಬಿಸಿಯಾದ ಚಪಾತಿ ರೆಡಿ ಆಯ್ತು ಸ್ನೇಹಿತರೆ. ಅದರ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯ, ಬೀಟ್ರೋಟ್ ಪಲ್ಯ, ಹಾಗೆಯೇ ಸ್ವಲ್ಪ ಒಂದೆರಡು ಮೊಟ್ಟೆಗಳಿತ್ತು, ಹಾಗಾಗಿ ಅದು ಸ್ವಲ್ಪ ಪಲ್ಯ ಮಾಡಿದೆ ಸ್ನೇಹಿತರೆ. ಹಾಗಾಗಿ ಪಲ್ಯ ಅಂದ್ರೆ ಹುರ್ದಿದ್ದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನಿಮ್ಗೇನಾದ್ರೂ ಇವತ್ತಿನ ನನ್ನ ರೆಸಿಪಿಗಳು, ನಾನು ಮಾಡಿರುವಂತ ಪಾನಕ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗುವ. ನಮಸ್ಕಾರ.